ಬಿಸಿಲಲ್ಲಿ ಸಾಕಾಗಿ ಹೋಗ್ತಿದೆ.
ಏ ಛತ್ರಿಯಲ್ಲಿ ಬಿಟ್ಟೋಗಲ್ಲ.
ಈಗಲೇ ಇಷ್ಟು ಬಿಸಿಲು ಅಂದ್ರೆ ಹಾಕೋಗ್ಬೋದು ಅನ್ಸುತ್ತೆ ತೆಪ್ಪ ಒಳಗೆ.
ಆ ಕಡೆ ಹೋಗು, ಆ ಕಡೆ ಹೋಗು.
ಅಯ್ಯ, ಅವಳೇ ಓಡಿಸ್ತಾವಳು ನೋಡಿ.
ಆಗಲ್ವ ಪಾಪು ಇದೆಯಲ್ಲ.
ಹಾಂ ಹಾಂ, ಸಾಕು ಸಾಕು. ಚೆನ್ನಾಗಿದೆ ಅಲ್ಲ ಕಂದ?
ಚೆನ್ನಾಗಿದೆ ಪುಟ್ಟ.
ರೌಂಡ್ಸ್ ಚೆನ್ನಾಗಿತ್ತ ಬಂಗಾರಿ?
Thanks ಹೇಳ ಅಂಕಲ್ಗೆ.
ಚೆನ್ನಾಗಿದ್ಯಾ ಅಮ್ಮ?
ರೇವಂತ.
ಅಮ್ಮ ಜ್ಯೂಸು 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 ಜ್ಯೂಸು. ಅಯ್ಯ.
ಲಕ್ಷ್ಮಿ ನೀನು, ನಾನು ಮಹಾ. ಅಯ್, ಮಹಾಲಕ್ಷ್ಮಿ ಅಂತೆ.
ಉದ್ಭವಲಿಂಗ. ಉದ್ಭವಲಿಂಗ.
ಹಾಂ,
ಹಾಂ, ಚಾಮುಂಡೇಶ್ವರಿ.
ಕೊಂಡಕ್ಕೆ ಹಾಕ್ತಾರೆ. ಶ್ರೀ ಚೌಡೇಶ್ವರಿಗೆ ಅಮಾವಾಸ್ಯೆ.
ಏನು? ಏಯ್,
ಇಲ್ಲಿ ಹೆಂಗ್ ಬರ್ತಾಳೆ ನೋಡಿ, ಬೇಕಾದ್ರೆ ವಿಡಿಯೋ ತೆಗ್ದು ನೋಡಿ.
ಏನೋ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ Akkareindha kavya vlogs. ನೆನ್ನೆನೇ ಹೇಳ್ದಂಗೆ ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅದೇ ದಾರಿಯಲ್ಲಿ ಬರ್ತಾ ಮುಡುಕುತೊರೆ, ಅದು ತಲಕಾಡಲ್ಲೇ ಇರೋದು. ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಮುಗಿಸ್ಕೊಂಡು ತಲಕಾಡಿಗೆ ಬಂದ್ವಿ. ತಲಕಾಡಲ್ಲಿ ಮರಳು ಯಾಕೆ ಬಂತು, ಏನಕ್ಕೋಸ್ಕರ, ಯಾರು ಶಾಪ ಕೊಟ್ಟಿದ್ದು, ಯಾಕೆ ಹಿಂಗಾಯಿತು, ಏನು ಅನ್ನೋದನ್ನೆಲ್ಲ ನಾನು ಇನ್ ಡೀಟೇಲಾಗಿ ಹೇಳ್ತೀನಿ. ಇದರಲ್ಲಿ ಕೊನೆ ತನಕ ವಿಡಿಯೋನ ನೋಡಿ. ಅವಳಿಗೆ ಹೊಟ್ಟೆ ಹಸ್ತಿತ್ತು, ಆಲ್ರೆಡಿ 1:30 ಆಗಿತ್ತು. ಅವಳಿಗೆ ನಾನು ರಾಗಿ ಸರಿ ಮಾಡ್ಕೊಂಡು ಹೋಗಿದ್ದೆ. ಬೆಳಗ್ಗೆ ಇಡ್ಲಿ ತಿನ್ನಿಸ್ಕೊಂಡಿದ್ನಲ್ವ, ರಾಗಿ ಸರಿ ತಿನ್ಸೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಆಟ ಆಡೋದಕ್ಕಿದೆಲ್ಲ ಇತ್ತು. ಅಲ್ಲೇ ಕೂರಿಸ್ಕೊಂಡು ಜೋಕಾಲಿ ಥರ ಅವಳಿಗೆ ಸ್ವಲ್ಪ ಊಟ ಮಾಡಿಸ್ಕೊಂಡ್ವಿ. ಆಮೇಲೆ ನಾವು ಮಾಡೋಣ ಅಂತ.
ಅದಕ್ಕೆ ಹೇಳಿದ್ದು. ಅಮ್ಮ ಒಂದಿನ ನೋಡಲ್ಲ, ಇಲ್ಲಿ ಪಿಗ್ ಪಿಗ್ ಹೋಯ್ತೈತೆ, ಪಿಗ್ ಪಿಗ್ ಹೋಯ್ತೈತೆ ನೋಡು, ಪಿಗ್ ಪಿಗ್ಗು. ಹ್ಞೂ, ಪಿಗ್ ಹೋಯ್ತೈತೆ ನೋಡಲ್ಲಿ, ಪಿಗ್ ಪಿಗ್ ಪಿಗ್.
ಅಂದಿನೇನಾ ಅದು?
ಹ್ಞೂ, ನೋಡಲ್ಲಿ.
ಬಿಸಿಲು ಅಂದರೆ ತುಂಬಾ ಬಿಸಿಲಿತ್ತು. ಯಪ್ಪ ಯಾಕಾದರೂ ಹೋದ್ವು ಈ ಟೈಮಲ್ಲಿ ಅನಿಸ್ಬಿಡ್ತಿತ್ತು. ನಮ್ಮ ನಮ್ಮ ಮುಖಗಳೇ ನೋಡೋಕ್ಕಾಗ್ತಿರ್ಲಿಲ್ಲ. ಇಲ್ಲಿಂದ ಹೋಗಿದ್ದೆಲ್ಲ ಹೆಂಗೆ ಹೋಗಿದ್ವಿ, ಅಲ್ಲಿ ಮತ್ತೆ ಸ್ನಾನ ಮಾಡಿ ನಾವು ಮೇಕಪ್ ಆಗಲಿ ಏನೂ ಮಾಡಿರಲಿಲ್ಲ. ಸರಿ, ಇಲ್ಲಿ ತೆಪ್ಪ ರೈಡು ಕೂಡ ಇತ್ತು ಆ್ಯಂಡ್ ಹಾರ್ಸ್ ರೈಡು ಕೂಡ ಇತ್ತು. ಮಕ್ಕಳಿಗೆ ಹಾರ್ಸ್ ರೈಡ್ ಮಾಡ್ಸೋಣ, ನಾವು ತೆಪ್ಪ ಹೋಗ್ಬರೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೇಳ್ತಾ ಇದ್ದೀನಿ.
ನೆಕ್ಸ್ಟ್ ಹೋಗ್ತದೆ ಅಂತ ಅಷ್ಟೇ.
ಗಟ್ಟಿಗೆ ಪಾಪು ಇರುತ್ತೆ ನೋಡಿ,
ಆರಾಮ ಕರ್ಕೊಳ್ತೀನಿ ನಾನು. ಕಾಲಿಡಕ್ಕೆ ಹೋಗು.
ಗಟ್ಟಿ ಇಟ್ಕೋಬೇಕ್ರೆ ಬಂತು. ಇಲ್ಲ ಪೋ, ಇಲ್ಲ, ಹೋಗೋಣ ಹೋಗೋಣ. ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಕರ್ಕೋಲ್ಲ. ಅಲ್ಲಲ್ಲಿ ಅಮ್ಮ ಇಲ್ಲೇ ಐತಲ್ಲ, ಆ ಕಡೆ ವಿಡಿಯೋ ಮಾಡಿ, ನಾನು ಬರಲ್ಲ.
ದೇವಸ್ಥಾನ ಬೇಕಾದ್ರೆ ಊಟ ಮಾಡಿದ್ಮೇಲೆ ಹೋಗ್ಬೋದು, ಏನು ಮಾಡೋಕ್ಕಾಗಲ್ಲ. ಬೆಳಗ್ಗೆ ಎಲ್ಲ ಹೋಗಿದ್ದೀವಲ್ಲ ದೇವಸ್ಥಾನ ಅಲ್ವಾ?
ಹ್ಞೂ,
ಊಟ ಮಾಡ್ಕೊಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹತ್ರ ಹೋಗಿ ಅದು ತೆಗಿಯಮ್ಮ ತೆಗಿಯಮ್ಮ.
ತೆಗ್ದಿದ್ದೀನಿ, ಫೋಟೋ ತೆಗ್ದಿದ್ದೀನಿ, ವೀಡಿಯೋ ತೆಗಿತಿದ್ದೀನಿ ಇರು.
ಅದು ಬೇಕಾದ್ರೆ ಇದು ಕೊಡು, ಮುಚ್ಚಳ ಅದೆಲ್ಲ ಚೆನ್ನಾಗಿ ತೆಗೆದ್ಬಿಡು ಅವ್ರಿಗೆ. ಆ ಕಡೆ ಹೋಗು, ಆ ಕಡೆ ಹೋಗು.
ಅಯ್ಯ, ಅವಳೇ ಓಡಿಸ್ತಾವಳು ನೋಡಿ. ಇನ್ನೊಂದು ರೌಂಡು, ಇನ್ನೊಂದು ರೌಂಡ್ ಬೇಕಾ?
ಆಯ್ತಾಯ್ತು, ಅಳ್ಬೇಡ ಪುಟ್ಟ, ಅಳ್ಬೇಡ ಅಳ್ಬೇಡ, ಆಯ್ತು. ಅಲ್ಲಿ ಅಮ್ಮ ಅಲ್ಲೇ ಅಲ್ವಾ?
ಇನ್ನೊಂದು ರೌಂಡ್ ಬೇಕಾ?
ಹಣ ಇಳಿಸ್ಬಿಡಿ ಸಾಕು, ನನಗೆ ಭಯ ಆಗ್ತೈತೆ.
ಏ ಬೇಡ, ಬಿಸಿಲು ಸಾಕು ಬಾರ.
ಬಿಸಿಲಲ್ಲಿ ಸಾಕಾಗಿ ಹೋಗ್ತಿದೆ.
ಏ ಛತ್ರಿಯಲ್ಲಿ ಬಿಟ್ಟೋಗಲ್ಲ.
ಈಗಲೇ ಇಷ್ಟು ಬಿಸಿಲು ಅಂದ್ರೆ ಹಾಕೋಗ್ಬೋದು ಅನ್ಸುತ್ತೆ ತೆಪ್ಪ ಒಳಗೆ. ಈಗಲೇ ಇಷ್ಟು ಬಿಸಿಲು, ಮಾರ್ಚ್ ಏಪ್ರಿಲ್ಗೆಲ್ಲ ಹೆಂಗಿರುತ್ತೋ ಬಿಸಿಲು ಗೊತ್ತಿಲ್ಲ. ಮೈ ಗಾಡ್, ನೋಡಿ ಇಲ್ಲಿ ಎಲ್ಲ ನೀರೊಳಗೆ ಬಿತ್ಕೊಂಡ್ಬಿಟ್ಟವ್ರ ಅತ್ಲಾಗಿ.
ಹಾಂ,
ಆಮೇಲೆ ಒಂದು ಫೋಟೋ ಇಟ್ಕೊಡ್ತೀರಾ? ಆಮೇಲೆ ಒಂದು ಫೋಟೋ
ಇರು ಒಂಚೂರು ಹಿಂದಕ್ಕೆ ಹೋಯ್ತೀನಿ.
ಕೂಡ ಅವಳನ್ನ ಎತ್ಕೋತೀನಿ.
ಹಿಂಗೆ ಕೂತ್ಕೊಳ್ಳ ಆರಾಮಾಗಿ, ಏನಾಗಲ್ಲ. ಮೇಡಮ್ ಸಿಟ್ ಲೈಕ್ this, relax.
ಗೊತ್ತು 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 ಗೊತ್ತು.
ನನಗೊಂದು 10 ಇಯರ್ಸ್ ಇದ್ದಾಗ ನಾನು ಹೋಗಿದ್ದೆ ಅಂತ ಅನಿಸುತ್ತೆ ನಮ್ಮ ಅತ್ತೆ ಮಗಳು ಮನೇಲಿ. ಅಂದರೆ ಚಿಕ್ಕ ರೈಡ್ ಹೋಗಿದ್ದೆ ತೆಪ್ಪದಲ್ಲೇ, ಅದಾದಮೇಲೆ ಹೋಗಿರಲಿಲ್ಲ. ಸೊ ಏನೋ ಒಂಥರ ಖುಷಿ ಆಗ್ತಾಯಿತ್ತು. ನೀರು ಕೂಡ ತಣ್ಣಗಿತ್ತಲ್ಲ, ಅಂದರೆ ಬಿಸಿಲು ಬರ್ತಾಯಿತ್ತು, ನೀರು ಮುಟ್ಟಿದ್ರೂ ಕೂಡ ಬಿಸಿ ಬಿಸಿ ಇತ್ತು, ತಣ್ಣಗೇನಿರಲಿಲ್ಲ ನೀರು. ಅವ್ರು ತಣ್ಣಗಿದೆ ನೋಡಿ ತಣ್ಣಗಿದೆ ನೋಡಿ ಅಂದರೆ ಥಂಡಿ ಏನಿರಲಿಲ್ಲ.
ಬಾರ್ದು.
ಇದು ಡ್ಯಾಶ್ ಹೊಡೆದಾಗ ಇದು ಕುಡಿಯುತ್ತಲ್ಲ. ಅಮ್ಮ ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ತೆಪ್ಪ?
ಅವಳು ಹಿಂಗೆ ಸೈಡಿಗೆ ನಿಲ್ಸ್ಕೊಳ, ಹಿಂಗೆ ಉಲ್ಟಾ ನಿಲ್ಸ್ಕೊಳ, ಇಲ್ಲಿ ಕೂಡ ಇಲ್ಲ. ಏಯ್ ಇಲ್ಲಿ ಮಧ್ಯೆ ತೊಗೊಂಬಾರ, ಇಬ್ಬರು ಇರ್ತೀವಿ. ಏಯ್ ಈ ಕಡೆ ನಿಲ್ಸ್ಕೊ ರೇವಂತ.
ರೇವಂತ್ ಗಟ್ಟಿ ಇಟ್ಕೋಬೇಕು.
ಹ್ಞೂ, ನನ್ನ ಹತ್ರ ಕೊಡ್ತೀಯಾ?
ರೇವಂತ್ ಗಟ್ಟಿ ಗಟ್ಟಿ ಇಟ್ಕೋಬೇಕು.
ಓಕೆನಾ? ಹ್ಞೂ, ನೀನು ನೋಡಿ ಹಿಂಗೆ ಸೈಡ್.
ಅಮ್ಮ ಅವಳ ಕಡೆಗೂ ಸ್ವಲ್ಪ ತಿರುಗ್ಸು, ಸ್ವಲ್ಪ. ನನ್ ಮಾಡ್ತಿದ್ಯಾ? ಅದೆಲ್ಲಿ ಇಡ್ತಿದ್ಯಾ? ರೇವಂತ್ ಅವಳನ್ನ ಇಟ್ಕೋ ಗಟ್ಟಿಯಾಗಿ.
ಓ
ಹಿಂಗ್ ಉಲ್ಟಾ ಉದ್ದ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಪ್ಪ.
ಯಾಕೆ ಆಗಲ್ಲ ಹೋಯ್ತು ಪಾಪ ಇದೆಯಲ್ಲ.
ಹಾ ಹಾ, ಸಾಕು ಸಾಕು.
ಹಾಂ,
ಚೆನ್ನಾಗಿದೆ ಅಲ್ಲ ಕಂದ?
ಚೆನ್ನಾಗಿದೆ ಪುಟ್ಟ.
ರೌಂಡ್ಸ್ ಚೆನ್ನಾಗಿತ್ತ ಬಂಗಾರಿ?
Thanks ಹೇಳು ಅಂಕಲ್ಗೆ, thanks ಹೇಳು ಅಂಕಲ್ಗೆ,
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ಅಪ್ಪು?
ಸರ್ ಇನ್ನೊಂದು ರೋಡು.
ಬೇಡ ಬೇಡ ಸಾಕು, ಭಯ ಆಗತ್ತೆ ನಮ್ಗೇನೆ.
thanks ಹೇಳು ಪುಟ್ಟ.
ಆಮೇಲೆ ಬೇಕಾದ್ರೆ ಬರ್ತಾನೆ ನೋಡೋಣ ಒಂದ್ಸರಿ.
ಹ್ಞೂ, ನೀ ಮಾಡ್ತೇನೆ ರೇವಂತ?
ಎಲ್ಲ ಅಷ್ಟು ದೂರ ಹೋದ್ರೆ 100 ರುಪೀಸಾ?
ಯಾವುದು?
ಹ್ಞೂ ಅಕ್ಕ.
ಅಂದರೆ ಅಲ್ಲಿ ಎಂಡ್ವರ್ಗೂ ಹೋಗ್ತೀರಾ?
ಹಾಂ, ಹೋಗಿ ಹೋಗ್ತಾರೆ ಬಾ.
ಹ್ಞೂ, ಅಲ್ಲೋಗಿ ಅಲ್ಲೋಯ್ತಿದಾರಲ್ಲ ಅಲ್ಲೋಗಿ.
ಹಾಂ ಹಾಂ, ಅಲ್ಲೇ ಅರ್ಧಕ್ಕೆ ಅಂದರೆ 50 ರೂಪಾಯಿ. ಇವಳು ನೋಡು ಕಿರ್ಚಿರೋದು ಹೆಂಗೆ ಕಂದ. ಈ ರೇವಂತ್ ಕರ್ಕೊಂಡು ಎಲ್ಗೂ ಬರ್ಬೋದು ನೋಡೋದು, ಆಗ್ಲೇ ಸುಟ್ ಸುಟ್ನಾಗ ಹೋಗ್ಬಿಟ್ಟವನೆ.
ಹಾಂ,
ಅಷ್ಟು ತಿರ್ಗ್ಸಿದ್ರೆ ಮತ್ತೆ ನೀರ್ ತರೋಗು, ಅದ್ ತರೋಗು, ಇದ್ ತರೋಗು, ಅಲ್ಲಿದ್ರು ಹೋಗಲ್ಲ ಮಮ್ಮಿ
ಎಷ್ಟು
ಏಯ್ ನಿನ್ನ ಚಿಕ್ಕ ಹುಡುಗರು ಹೆಂಗಿರ್ಬೇಕು
ನೀವು.
ಆಕ್ಟಿವ್ ಆಗಿರ್ಬೇಕು.
ಈಗ ನೋಡು ಪಾಪ, ಅವ್ರಿಗೆ ಏನು ಸುಸ್ತಾಗ್ಬಿಟ್ಟಿದ್ಯಾ ಅವ್ರಿಗೆ?
ಹಾಕ್ಸಿ ಇವ್ರನ್ನೂ ಒಂಚೂರು ತಗೋ.
ಅದು ಮಾಡು ಒಂದ್ಸರಿ ಗೊತ್ತಾಗತ್ತೆ ಹೆಂಗ್ ಮಾಡ್ಬೋದಾ?
ಏಯ್ ಮಾಡೋದು ಬೇಡ, ಮ್ಯಾನ್ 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 ಕೊಟ್ಬಿಡು ಮ್ಯಾನ್ ಪ್ಲೀಸ್.
ಏ ಬಾರ ಮಾಡ ನೀನು.
ನಂಗೆ ಮತ್ತೆ
ಬೇಡ ಬೇಡ ಸುಮ್ಮನೆ.
ಏ ಹಂಗೆ ಹಾಕೊಂಡು ಪ್ರೆಸ್ ಮಾಡೋದು ಕಣ ಅಷ್ಟೇ.
ನೋಡು, ಅದೆಲ್ಲ ಒಂದು ನಾಲ್ಕು ಯಾರ್ಯಾರಿಗೆ ಏನೇನು ಕೆಲಸ ಬರಬೇಕು ಅದಷ್ಟೇ ಬರೋದು.
ನೀನು ಮಾಡ್ತೀಯಾ? ಓ ಏನು ಕೆಲಸನೂ ಅಲ್ಲ ಅಕ್ಕ, ಅವ್ರು ಪಾಪ ಮಾಡ್ತಿದ್ದಾರೆ, ಬಟ್ ಎಷ್ಟು ಕಷ್ಟ ಇದೆ ನೋಡೋದು.
ಹೌದೌದು.
ಪ್ರೆಸ್ ಮಾಡಿ ನೋಡು
ತೂಕ ಇರುತ್ತೆ. ನಾನು ಇದು ಬೇಡ ಬೇಡ, ನಾನು ಇದ್ರದ್ದು ಮಾಡಿದ್ದು ಬೇಕಾದ್ರೆ ಅಲ್ಲಿ ಹತ್ರ ಹೋದಾಗ ಕೊಡಿ ಸರ್, ಈಗ ಬೇಡ.
ಒಂದ್ಸರಿ ಕೊಡಿ ಸರ್ ಅವ್ರಿಗೆ.
ಇವ್ರು ಹೇಳ್ತಾರೆ, ಇವ್ರು ಎಲ್ಲನೂ ಮಾಡ್ತಾ ಇರ್ಬೇಕಾದ್ರೆ ಕುತ್ಕೊಂಡು.
ಹೆಂಗಾಗುತ್ತೆ ಮಾಡ್ಬೋದಪ್ಪ.
ಬೇಡ, ವಾಪಸ್ ಹೋಗೋಣ ನಡಿ.
ಹಂಗಿದ್ರಲ್ಲಿ ಹೆಂಗೆ
ಏನಿಲ್ಲ, ನೆನೀತದೆ ಕಣ ಎತ್ಕೊಂಡು.
ಅವು ಏನಿಲ್ಲ
ನಿಧಾನ ನಿಧಾನ ಮೇಡಮ್, ನಿಧಾನ, ಕಾಲು ಎತ್ತಿ ಮೇಡಮ್.
ಇರಿ ಇರಿ ಇರಿ.
ಅಲ್ಲ, ಅವ್ರಿಗೂ ಸ್ವಿಮ್ಮಿಂಗ್ ಬರುತ್ತೆ,
ಎತ್ಕೊಳ್ಳಿ ಮೇಡಮ್.
ಹ್ಞೂ ಬರುತ್ತೆ ಅಂತ ಹೋಗಿ ನದಿಲಿ ಮುಳುಗಿಸ್ಬಿಡು ಬರ್ತೀನಿ ಮೇಲೆ.
ಅದ್ರಿಂದ ತೊಂದರೆ ಇಲ್ಲ. ಏ ಇದೇನು ಇದ್ರಲ್ಲಿ ಇಷ್ಟರಲ್ಲಿ ಸ್ವಿಮ್ಮಿಂಗ್ ಬರಲ್ಲ ನಿಂಗೆ?
ಅಲ್ಲ ಐಚಾ ಐಚಾ
ನೋಡ ಅವಳು ಧೈರ್ಯವಾಗಿ ಬರ್ತಾಳೆ ನೀನು ಅಂದರೆ. ಸ್ಲಿಪ್ಪರ್ ಬೇಕಾದ್ರೆ ತೆಗ್ದಿದ್ರೊಳಗೆ ಹಾಕೋ. ಏ ಕಾಲು ಇದಾಗತ್ತೆ ನೋಡಿ, ದಾಟ್ಕೋ ಹೋಗು.
ಚಕ ಜಿಂಗಿ ಚಕ.
ನಾನು ಈ ಕಡೆಗೆ ಇರ್ತೀನಿ, ಹೋಗು ಆ ಕಡೆಗೆ. ಹಾಂ ಅಲ್ಲ ಅವ್ರು ಚಪ್ಪಲಿ ಬಿಟ್ಟಿದಾರಲ್ಲ ಅಲ್ಲಿಗೆ ಹೋಗಿ ಕರೆಕ್ಟ್ ಆಗತ್ತೆ.
ನಾನೇನೋ ಹೋಯ್ತೀನಿ, ಫೋನ್ ಬಿದ್ದೋದ್ರ ಮೇಲೆ.
ಏನು ಬೀಳಲ್ಲ, ಬಿದ್ದರೂ ಏನಾಗಲ್ವಾ.
ಸಾಕು ಬಿಡು. ನಿಂತ್ಕೋತೀಯ ಅಮ್ಮ? ಡೈಪರ್ ನನಗುತ್ತೆ ಬೇಡ, ಸುಮ್ಮನೆ ಕಾರ್ ಹತ್ರ ಹೋಗೋದು. ನೀನ್ ಮಾಡ್ತೀಯಾ?
ನೀನು ಆಡ್ಕೊಂಬರ್ತೀಯನಾ?
ಬೇಡ.
ಬೇಡ. ಏ ಒಂದು ಅದೇನೋ ಇದು ಇನ್ಸ್ಟಾ ಮಾಡಂಗಿದ್ರೆ ಮಾಡಿಬಿಡು.
ಏನ್ ಮಾಡಂಗಿದೆ?
ಇನ್ಸ್ಟಾಗ್ರಾಮ್.
ಆಯ್ಚ
ಹ್ಞೂ
ನೀನು
ಅಲ್ಲಿ ಮುಳುಗು ಅಂದ್ರೆ ಮುಳುಗ್ಲಿಲ್ಲ, ಇಲ್ಲಿ ಬಂದ್ಬಿಟ್ಲು.
ಇದು ಕಾವೇರಿನೇ ಕಂಡ್ಲಾ ರೇವಂತು?
ಮುಖಕ್ಕೆಲ್ಲ ಆಯ್ತವ.
ಇದು ಮೂರು ನದಿ, ಕಾವೇರಿ, ಕಪಿಲ.
ಹ್ಮ್.
ಹೇ ಹೇ ಜೋರಾಗಿ ಮಾಡಿ, ಪರವಾಗಿಲ್ಲ.
ಹಾಂ
ಈಗ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಹಾಂ ನೈಸಾ?
ಹಾಂ, thank you man, thank you so much.
ಹ್ಞೂ ಅವಳಿಗೂ ಇದಕ್ಕೆ ಹಾಕು, ಪರವಾಗಿಲ್ಲ, ಬಿಸಿಲಿದೆ ಏನಾಗಲ್ಲ. ಹಾಂ ಸಾಕು ಸಾಕು.
ಅಂದರೆ ಒಂದು 250 ಮೀಟರು ಇಲ್ಲ ಅಷ್ಟು ದೂರ ಹೋಗ್ತಾರೆ, 100 ರುಪೀಸ್ ಅಂತ ಹೇಳ್ತಾರೆ. ಅಲ್ಲೇ ಒಂದು 100 ಮೀಟರ್ ಹೋಗೋರ್ಗೆ 50 ರೂಪಾಯಿ ಅಂತ ಹೇಳ್ತಾರೆ. ಆದರೂ ಅದರಲ್ಲೊಬ್ಬರು ಯಾರೋ ನಾವು ಲಾಸ್ಟ್ ಹೋಗೋ ಟೈಮಲ್ಲಿ ಕೊಕ್ಕೆ ಇಕ್ಬಿಟ್ರು, ಬರೀ 100 ರೂಪಾಯಿಗೆ ನಾವು 4 ಜನ ಹೋಗಿ ಬಂದಿದ್ದೀವಿ, ನೀವು 300 ರೂಪಾಯಿ ಕೊಟ್ರಾ ಅಂತ ಕೇಳಿದ್ರು. ಸರಿ, ಯಾರಾದರೂ ಮೋಸ ಮಾಡ್ತಾರೆ ಅಂದರೆ ಏನು ಅನ್ಕೋತೀವಿ ಗೊತ್ತಾ ನಾವು? ನಾನೇ ಆಗಲಿ ಈ ಥರ ಏನಾದರೂ ದುಡ್ಡು ಕಳ್ಕೊಂಡಾಗ ಯಾರಿಗೋ ಒಬ್ರಿಗೆ ಊಟ ಕೊಟ್ಟಿದ್ದೀವಿ, ಅವ್ರಿಗೆ ಒಳ್ಳೇದಾಗಲಿ, ಊಟ ತಿನ್ಕೊಂಡು ಅವ್ರ ಹೊಟ್ಟೆ ತಣ್ಣಗಿರಲಿ ಅಂತ ಹೇಳ್ಬಿಟ್ಟು ಇದಾಗ್ತೀವಿ. ಅಯ್ಯೋ ಇದಾಯ್ತಾ ಹಂಗಾಯ್ತಾ ಹಿಂಗಾಯ್ತಾ ಅಂತ ಶಾಪನೂ ಹಾಕಲ್ಲ, ಹೋಗಿ ಮತ್ತೆ ಇಸ್ಕೊಂಬರಲ್ಲ. ಅದೊಂದು ನಮ್ಮಿಬ್ಬರು ರೂಲ್ಸ್ ಅಂತಲೇ ಹೇಳ್ಬೋದು. ಸರಿ, ಬಿಸಿಲಲ್ಲೆಲ್ಲ ಇದು ಮಾಡ್ಕೊಂಡಿರ್ತಾರೆ, ಹೋಗಲಿ ಬಿಡಮ್ಮ ಅಂತೇಳಿ ನಮ್ಮ ಮಾರನೆಯವರು ಸುಮ್ಮನೆ ಹತ್ರ. ಆದರೆ ಬೇಡ ಅಂತ ದುಡ್ಡೇನಾದರೂ ಅಥವಾ ಈ ಥರ ಮೋಸ ತುಂಬಾ ಕೆಟ್ಟದಾಗಿ ಮೋಸ ಮಾಡಿದರೆ ನಮ್ಮ ಮನೆಯವರು ಅದು 1 ರೂಪಾಯಿ ಆಗಿರಲಿ ವಾಪಸ್ ಇದು ಮಾಡಲ್ಲ, ವಾಪಸ್ ತಗೊಳ್ಳೋವರೆಗೂ ಬಿಡಲ್ಲ. ಸೊ ಈ ಥರದಕ್ಕೆಲ್ಲ ಸ್ವಲ್ಪ ಇದು ಮಾಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು, ಏನೋ ಒಂಥರ ಖುಷಿ ಖುಷಿ ಆಯಿತು.
ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ, ಅಮ್ಮ ಈ ಕಡೆ ನೋಡು, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನೋಡು ಕಂದ.
ನೀರು ಬಾಟ್ಲಿ ತಗೊಳ್ಳಿ.
ಹಾಂ, ಸ್ಲಿಪ್ಪರ್ ತಗೊಂಡ್ರು. ಈ ಕಡೆ ನೋಡು ಕಂದ, ಕಂದ ಇಲ್ಲಿ, ಕಂದಮ್ಮ ಇಲ್ಲಿ, ಪುಟಾಣಿ, ಪುಟ್ಟಮ್ಮ, ಕೌಸ್ತು ಈ ಕಡೆ ತಿರ್ಗು. ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ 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 ಇಲ್ಲಿ.
ಎಲ್ಲರಿಗೂ ಕೂಡ ಸುಸ್ತಾಗಿತ್ತು ಅಲ್ಲಿ ಇಲ್ಲಿ ಓಡಾಡಿ ಮಾಡಿ ಎಲ್ಲ. ಅವಳು ಊಟದ ಬಟ್ಲೂ ಮತ್ತು ಸ್ಪೂನು ಕಾರಲ್ಲೂ ಇಟ್ಟೋಗ್ಲಿಲ್ಲ, ಹಾಗೆ ಎತ್ಕೊಂಡು ಹೋಗ್ಬಿಟ್ಟಿದ್ವಿ. ಹೀಗೆ ನನಗೂ ಸುಸ್ತಾಗಿತ್ತು, ಸೊಂಟದ ಮೇಲೆ ಎತ್ಕೊಂಡು ಬ್ಯಾಗ್ ತೊಗೊಂಡು ಹೋಗಿರಲಿಲ್ಲ. ಅದಕ್ಕೆ ಈ ಥರ ಕುಣ್ಕೊಂಡು ಇನ್ಸ್ಟಾಗ್ರಾಮ್ಗೊಂದು ಸಾಂಗ್ ಬೇಕಿತ್ತು, ಹಂಗೆ ಸಾಂಗ್ ಎಲ್ಲ ಮಾಡಿಕೊಂಡು ಆಟ ಆಡ್ತಿದ್ವಿ ಅಲ್ಲೇ ಸ್ವಲ್ಪ ಹೊತ್ತು.
ಊಟ ಅಂತ ಇದೆ ನೋಡು.
ಆ ಬಾಳೆಲೆ ಊಟ ಅನ್ಸುತ್ತಲ್ಲ, ಅಲ್ಲಿ ಹೋಗೋಣ ಬಾ.
ಬಾ ಗುರು, ಭರ್ಜರಿ ಊಟ ಮಾಡು.
ಹಾಂ,
ಊಟ ಮಾಡ್ಕೊಂಬಿಡೋಣ, ಇನ್ನು ಅಲ್ಲಿ ಒಳಗಡೆ ಎಲ್ಲ ಹೋದರೆ ತುಂಬ ಒಂದು 2-2.5 ಕಿಲೋಮೀಟರ್ ನಡ್ಕೊಂಬರ್ಬೇಕು ಅಂತ ಹೇಳಿದ್ರೆ ಸರಿ ಅಂತೇಳಿ ಊಟ ಕೂತ್ಕೊಂಡ್ವಿ. ಅದು ಬಾಗುರು ಊಟ ಮಾಡು, ಭರ್ಜರಿ ಊಟ ಅಂತ ಇತ್ತು. ಬಾಳೆದೆಲೆ ಊಟ ಅಂದರೆ ನಾನು ಹಸಿದು ಬರುತ್ತಲ್ಲ ಅದು ಅಂದ್ಕೊಂಡೆ, ಬಟ್ ಇದು ಮಾಡ್ತಾರಲ್ಲ ಪ್ಲಾಸ್ಟಿಕ್ ಥರದ್ದೇನು ಅದರದ್ದು ಪಲ್ಯ, ಕಾಳು ಪಲ್ಯ, ಒಂದು ಟೊಮೆಟೊ ಗೊಜ್ಜು ಮತ್ತು ಹಪ್ಪಳ, ಸ್ವಲ್ಪ ಪಾಯಸ, ಅನ್ಲಿಮಿಟೆಡ್ ರೈಸು, ಒಂದು ಒಬ್ಬಟ್ಟು ತೊಗೊಂಡ್ವಿ. ಒಬ್ಬಟ್ಟು ತೊಗೊಂಡ್ರೆ ಚಪಾತಿ ಇಲ್ಲ, ಚಪಾತಿ ತೊಗೊಂಡ್ರೆ ಒಬ್ಬಟ್ಟು ಪೂರಿ ಇಲ್ಲ, ಯಾವುದಾದ್ರೂ ಒಂದು ಆಪ್ಷನಲ್ಲಿರುತ್ತೆ, ಅದನ್ನು ತೊಗೋಬೇಕಾಗತ್ತೆ. ಇವತ್ತೇ ಇದು ನನ್ನ ಮಗಳು ಹಪ್ಪಳ ತಿನ್ನಲಿಲ್ಲ. ಆಮೇಲೆ ಚಿತ್ರಾನ್ನ, ಅನ್ನ ಸಾಂಬಾರನ್ನ ಕೊಡ್ತಾರೆ. ಅನ್ನ ಸಾಂಬಾರು ನೀವು ಎಷ್ಟಾದರೂ ಹಾಕಿಸ್ಕೋಬೋದು, ಇನ್ನೆಲ್ಲ ಅನ್ಲಿಮಿಟೆಡೇ ಇರುತ್ತೆ. ಅನ್ಲಿಮಿಟೆಡ್ ಅಂತ ಹೇಳಿದ್ರು, ಬಟ್ ಒಂದು ಕಡೆ 100 ಹೇಳಿದ್ರು, ಒಂದು ಕಡೆ 80 ಹೇಳಿದ್ರು. ಪಾಪ ಆದರೂ ವರ್ತ್ ಅಂತ ಹೇಳ್ಬೋದು. ಇಲ್ಲೆಲ್ಲ ಎಷ್ಟು ಮೋಸ ಮಾಡ್ತಾರೆ ಅಷ್ಟಕ್ಕೇ. ಒಂದು ಸರಿ ನಾವು ಇದಕ್ಕೆ ಹೋಗಿದ್ವಿ ಗೊತ್ತಾ ನಿಮಗೆ ಹೇಳಿದ್ದೀನಿ, 350 ರೂಪಾಯಿನೋ ಏನೋ ತೊಗೊಂಡು ಕೆರೆದು ಕೆರೆದು ಹಾಕೋರು.
ವುಡ್ಲ್ಯಾಂಡ್ ಏನೋ 300.
ಅವನು ಏನು ಬೇಕಾ ಹೇಳ್ತಾನೆ ಅವನು. ಏನಪ್ಪ ರೇವಂತ,
ಅಮ್ಮ
ಬುಬುಲ್ ಅಮ್ಮ ಜ್ಯೂಸು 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 ಜ್ಯೂಸು. ಅಯ್ಯ.
ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಬಂದ್ವಿ. ಒಳಗಡೆ ಅಲ್ಲಿ ಕೆರೆ ಅಂದರೆ ಹೊಳೆ ಇದೆಯಲ್ಲ, ಅದ್ರ ಪಕ್ಕ ಒಂದು ದಾರಿ ಇದೆ, ಮತ್ತು ಕಾರಲ್ಲಿ ಬಂದು ಕೂಡ ಪಂಚಲಿಂಗ ದೇವಸ್ಥಾನಗಳಿವೆ.
ಇಲ್ಲಿ
ಅದರಲ್ಲಿ ಫಸ್ಟ್ನೇದಾಗಿ ವೈದ್ಯನಾಥೇಶ್ವರ ಅಂತ ಬರುತ್ತೆ. ಆಮೇಲೆ ನಿಮಗೆ ವಿಡಿಯೋ ಸಮೇತ ಗೊತ್ತಾಗುತ್ತೆ. ಸೆಕೆಂಡ್ ಒನ್ ಬಂದು ಮರಳೇಶ್ವರ, ಥರ್ಡ್ ಒನ್ ಬಂದು ಪಾತಾಳೇಶ್ವರ, ಫೋರ್ತ್ ಬಂದು ಆರ್ಕೇಶ್ವರ, ಫಿಫ್ತ್ ಬಂದು ಮಲ್ಲಿಕಾರ್ಜುನೇಶ್ವರ. ಇದರಲ್ಲಿ ವೈದ್ಯನಾಥೇಶ್ವರ ಸ್ವಾಮಿಯೇ ಪ್ರಮುಖವಾಗಿರೋದು ಅಂತ ಹೇಳ್ತಾರೆ. ಪಂಚಲಿಂಗ ದರ್ಶನ ಅಂದರೆ ಏನು ಅನ್ನೋದಾದರೆ, ಯಾವ ಸಂವತ್ಸರದಲ್ಲಿ ಕಾರ್ತಿಕ ಮಾಸ, ವೃಶ್ಚಿಕ ಮಾಸ, ಅಮಾವಾಸ್ಯೆ, ಸೋಮವಾರ, ಕುಹುಯೋಗ ಮತ್ತು ವಿಶಾಖ ನಕ್ಷತ್ರ ಈ ಯೋಗಗಳು ಸೇರುವವು ಅಂತಹ ದಿವಸದಲ್ಲಿ ಈ ದಕ್ಷಿಣ ಕಾಶಿ ಗಜಾರಣ್ಯ ಕ್ಷೇತ್ರದಲ್ಲಿ ಮೇಲ್ಕಂಡ ವೈದ್ಯನಾಥ ಯೋಗಿ ಪಂಚಲಿಂಗಗಳನ್ನು ಒಂದೇ ದಿನದಲ್ಲಿ ಪೂಜಿಸುವ ದಿವಸಕ್ಕೆ ಪಂಚಲಿಂಗ ದರ್ಶನವೆಂದು ಹೆಸರು. ಅವತ್ತಿನ ದಿನ ಒಂದೇ ದಿನ ಎಲ್ಲ ದೇವ್ರುಗಳಿಗೂ ಕೂಡ ಪೂಜೆ ಮಾಡ್ತಾರಂತೆ. ಸೊ ನನ್ನ ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ ನಿಮಗೆ.
ಪವಿತ್ರವಾದ ತಲಕಾಡು ಕ್ಷೇತ್ರದಲ್ಲಿ ಪಂಚಲಿಂಗ ಸ್ವರೂಪಿಯಾಗಿ ಈಶ್ವರನು ನೆಲೆಸಿದ್ದಾನೆ. ಗೋಕರ್ಣವೆಂಬ ಪವಿತ್ರ ತೀರ್ಥವು ಇಲ್ಲಿದೆ. ಗೋಕರ್ಣ ತೀರ್ಥದಲ್ಲಿ ಮಿಂದು ಆರ್ಕೇಶ್ವರ ಪೂಜೆಯನ್ನು, ಪೂರ್ವ ವಾಹಿನಿಯಲ್ಲಿ ಮಿಂದು ಪಾತಾಳೇಶ್ವರ ಪೂಜೆಯನ್ನು, ಪಶ್ಚಿಮ ವಾಹಿನಿಯಲ್ಲಿ ಮಿಂದು ಮಲ್ಲಿಕಾರ್ಜುನೇಶ್ವರ ಪೂಜೆಯನ್ನು, ದಕ್ಷಿಣ ವಾಹಿನಿಯಲ್ಲಿ ಮಿಂದು ಸೈಕತೇಶ್ವರ ಪೂಜೆಯನ್ನು ಸಲ್ಲಿಸುವುದು ವಾಡಿಕೆ. ಪಂಚಲಿಂಗ ದೇವಾಲಯದಲ್ಲಿಯೇ ಅರ್ಚನೆ ನಡೆಸಿದರೂ ತಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಪಡೆಯುವವರು. ಪಂಚಲಿಂಗ ದರ್ಶನವು ತಲಕಾಡಿನಲ್ಲಿ ವೈಭವದಿಂದ ನಡೆಯುತ್ತದೆ. ಈ ದರ್ಶನವು ಒಮ್ಮೊಮ್ಮೆ 7 ಮತ್ತು 13 ವರ್ಷಗಳಾದರೂ ಆಗಬಹುದು. ಪಂಚಲಿಂಗ ಅಂದರೆ ಏನನ್ನ ತಿಳ್ಕೊಂಡ್ವಿ. ಪಂಚಲಿಂಗಗಳ ಮಹಿಮೆ ಏನು ಅಂತ ತಿಳ್ಕೊಳ್ಳೋಣ. ಫಸ್ಟ್ನೇದಾಗಿ ವೈದ್ಯೇಶ್ವರದ ಬಗ್ಗೆ ತಿಳ್ಕೊಳ್ಳೋಣ. ಸೋಮದತ್ತ ಮುನಿಗಳಿಗೂ ತಲಕಾಡು ಎಂಬ ವ್ಯಾಧ್ಯಶ್ರೇಷ್ಠರಿಗೂ ಮುಕ್ತಿಯನ್ನು ಕರುಣಿಸಿ ಭಕ್ತರ ಇಷ್ಟಾರ್ಥ ಸಿದ್ಧಿಯನ್ನು ಕೊಡುವವನಾಗಿಯೂ ರೋಗ ನಿವಾರಣೆಯನ್ನುಂಟು ಮಾಡತಕ್ಕವನಾಗಿಯೂ ಸಾಯುಜ್ಯದಾಯಕವಾಗಿಯೂ ಇರುವ ವೈದ್ಯೇಶ್ವರ ಸ್ವಾಮಿಯು ಪ್ರಾಮುಖ್ಯ ದೈವತವಾಗಿ ದೇದೀಪ್ಯಮಾನನಾಗಿರುವನು. ವೈಶಾಖ ಶುದ್ಧ ಪೂರ್ಣಿಮಾ ದಿವಸವು ಶ್ರೀ ವೈದ್ಯೇಶ್ವರ ದರ್ಶನಕ್ಕೆ ಅತ್ಯಂತ ಶ್ರೇಷ್ಠವಾಗಿರುತ್ತದೆ.
ನೀವು
ನೋಡ್ದಂಗೆ ಇದು ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ದೇವರು ಅಂತ ಹೇಳ್ಬೋದು.
ಏನಕ್ಕೆ ಶಾಪ ಹಾಕಿದ್ದಿದ್ದು ಮ್ಯಾನ್?
ಹಾಂ,
ಏನಕ್ಕೆ ಶಾಪ ಹಾಕಿದ್ದಲ್ ಮೇಲಮ್ಮ?
ಅಲಮೇಲಮ್ಮ ಈ ಮಹಾರಾಜರಿಗೆ ಮಕ್ಕಳಾಗದೆ ಇರಲಿ.
ಹಾಂ ಹಾಂ
ಮಹಾರಾಜರು ಅಲಮೇಲಮ್ಮ ಅಂತ ಒಂದು ಬ್ರಾಹ್ಮಿನ್ಸ್ ಇರ್ತಾರೆ.
ಹಾಂ ಹಾಂ
ಅವ್ರಿಗೆ ಯಾವುದೋ ಅಪಾರ್ಥ ಆಗಿ ಮೈಸೂರು ಮಹಾರಾಜರು ಶಿಕ್ಷೆ ಕೊಡ್ತಾರೆ ಅಲಮೇಲಮ್ಮಂಗೆ.
ಹ್ಞೂ ಹ್ಞೂ ಹಾಂ ಹಾಂ
ಅವಾಗ ಕೋಪ ಬಂದು ಅಲಮೇಲಮ್ಮ ಅವ್ರ ಗಂಡನಿಗೆಲ್ಲ ಶಿಕ್ಷೆ ಕೊಡ್ತಾರೆ.
ಹಾಂ
ಅವಾಗ ಅಲಮೇಲಮ್ಮ ಮೈಸೂರು ಮಹಾರಾಜರಿಗೆ ಮಕ್ಕಳಾಗದೇ ಇರಲಿ, ತಲಕಾಡು ಮರಳುಗಾಡಾಗಲಿ ಅಂತ ಶಾಪ ಕೊಡ್ತಾರೆ.
ಹಾಂ ಹಾಂ ಓಕೆ ಓಕೆ.
ಆವಾಗ ತಲಕಾಡು ನೋಡು, ಎಲ್ಲ ಕಡೆ ಗ್ರೀನ್ ಇದೆ, ಇಲ್ಲಿ ಮರಳು ಹೆಂಗೆ?
ಎವ್ರಿವೇರ್ ಬರೀ ಮರಳೇನಾ? ಹಾಂ ಹಾಂ. ಅಲ್ಲಪ್ಪ.
ಸುತ್ತಮುತ್ತ ನೀನು ಈ ತಲಕಾಡು ಪ್ರದೇಶ ಬಿಟ್ಟು ಹೋದರೆ ಅಲ್ಲೆಲ್ಲೂ ಮರಳಿರಲ್ಲ, ಮಣ್ಣು ಮಾಮೂಲು.
ಹ್ಞೂ ಹಾಂ. ಈಗ ನೋಡು, ಇಲ್ಲಿ ಮರ ಎಲ್ಲ ಇದೆಯಲ್ಲ, ಅಲ್ಲೂ ಮರಳೇನಾ?
ಈಗ ಇಲ್ಲಿ ಹಾಂ ಹಾಂ ಎಲ್ಲ ಮರಳೇ ಐತದಪ್ಪ.
ಓಕೆ ಓಕೆ.
ಅದಕ್ಕೋಸ್ಕರನೇ ತಲಕಾಡು ಮರಳಾಗಲಿ ಅಂತ ಆವಾಗಿಂದ ನೋಡಿ ಮರಳಾಗೇ ಇದೆ.
ಅಮ್ಮ. ಹಾಂ ಹ್ಞೂ
ಅದೇ ಶಾಪ.
ಹ್ಞೂ
ಮೈಸೂರು ಮಹಾರಾಜರಿಗೆ ರಿಯಲ್ ಸಂತಾನ ಮಕ್ಕಳೇ ಇಲ್ಲ.
ಹ್ಞೂ. ಹೌದು ಹೌದು.
ಈಗ ರೀಸೆಂಟಾಗಿ ಆ ಶಾಪ
ಹಾಂ, ಸ್ಟೆಪ್ ಇದು ಮಾಡಿಕೊಂಡು.
ಕಳೀತು ಅಂದ್ಬಿಟ್ಟು ಇವ್ರಿಗೆ ಹಾಂ ಹಾಂ ಅವ್ರಿಗೆ ಆ್ಯಕ್ಚುಲಿ ಡೈರೆಕ್ಟ್ ಮಗು ಆಗ.
ಹಾಂ ಹಾಂ. ಯಾರೋ ಹೊಸ್ದಾಗಿದ್ದಾರಲ್ಲ. ಏ ಇಲ್ಲ, ಅವ್ರಿಗೂ.
ಹ್ಞೂ ಹಾಂ ಈಗ ಯಾರೋ ಬೇರೆಯವ್ರನ್ನ ಮದುವೆ ಆಗಲಿಲ್ಲ ಮೇಡಮ್ ಈಗ ರೀಸೆಂಟಾಗಿ.
ಹೌದಾ ಹೌದಾ? ಓ ಓಕೆ ಓಕೆ. ಇನ್ನು ಎಷ್ಟು ಹೋಗ್ಬೇಕಪ್ಪ?
ಹಾಂ,
ಮಳಲ್ಲಿ ನಡೀತಾರದು ಒಂಥರ.
ಇಲ್ಲಿಂದ ಹೆಂಗಮ್ಮ ವಾಪಸ್ ಬರ್ತೀಯಾ?
ಆ ಕಡೆ ಹೋಗೋದು, ಇಲ್ಲಲ್ಲಿ ಮತ್ತೆ ವಾಪಸ್ ಬರಲ್ಲ, ಅಲ್ಲೇ ಎಲ್ಲೋ ಹೋಗೋದು ಡೌನು.
ಎಲ್ಲೂ ಹೋಗಲ್ಲ, ಹಿಂಗೆ ಬರಬೇಕು.
ತೆಲುಗು ತೆಲುಗು ವಾಲ, ತೆಲುಗು ವಾಲ. ಬೆಂಗಳೂರು ಬಂದೇ ಬಂದಿದ್ದೀರಾ ಅನ್ನಿ. ಹಾಂ, ಅಲ್ಲ.
ದೇವನಹಳ್ಳಿ ಏರ್ಪೋರ್ಟ್ ಅವರು ಇವರೆಲ್ಲ.
ಓ 15 ಇಯರ್ಸ್ ಬ್ಯಾಕ್ ಬಂದಿದ್ದು ಮ್ಯಾನ್. ಇಷ್ಟೆಲ್ಲ ಇದೆ ಅಂತ ಗೊತ್ತೇ ಇರಲಿಲ್ಲ. ತುಂಬ ಜನ ಇದ್ದರೆ ಮಾತಾಡ್ಕೊಂಡು ಹೋದಾಗ ಗೊತ್ತಾಗಲ್ಲ.
ಹಾಂ, ಹರೋ ಹರ ಹರೋ ಹರ ಅಂದ್ಕೊಂಡು ಹೋಗ್ಬಿಡ್ಬೋದು.
ಹರೋ ಹರ ಓಂ ನಮಃ ಶಿವಾಯ ಅಂತ.
ಬಟ್ ಆ್ಯಕ್ಚುಲಿ ಮಣ್ಣಲ್ಲಿ ಹಿಂಗೆ ನಡೆಯೋದು ಒಳ್ಳೇದು.
ಮಣ್ಣಲ್ಲ ಇದು, ಮರಳು.
ಹಾಂ, ಮಣ್ಣಾಗಲಿ ಮರಳಾಗಲಿ ಬರೀ ಕಾಲಲ್ಲಿ.
ಓಕೆ, ಈ ದೇವಸ್ಥಾನ ಎಲ್ಲ ಮಳೆ ಬಂದಾಗ ಮುಚ್ಕೊಂಡಿರುತ್ತಂತೆ, ಗೊತ್ತಾ? You know about this?
ಹಾಂ ಹಾಂ,
ಹಾಂ, ಅಮ್ಮ ಸುಸ್ತಾಗಿ ಹೋಗ್ತಿದೆ. ಅವಳನ್ನ ಕರ್ಕೊಂಬಂದ್ರೆ ಜಪ್ಪಯ್ಯ ಅಂದ್ರೆ ಬರೋಕ್ಕಾಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ.
ಹೆಂಗೋ ದೇವ್ರು ಮಲಗಿಸ್ಬಿಟ್ರು.
ಮೂರನೇ ದೇವಸ್ಥಾನ ಬಂದು ಪಾತಾಳೇಶ್ವರ ಅಂತ ಹೇಳಿಬಿಟ್ಟು ಸ್ವಾಮಿ ದೇವಸ್ಥಾನ ಅಂತೇಳಿ. ಪಾತಾಳೇಶ್ವರ ಅಂದರೆ ನಾಗಲೋಕಾಧಿಪತ್ಯಕ್ಕಾಗಿ ಆದಿಶೇಷನಿಂದ ಪೂಜಿತವಾಗುತ್ತಿದ್ದ ಈ ಲಿಂಗವು ವಾಸಕೀಶ್ವರನೆಂದು ಹೆಸರು ಪಡೆದು ವೈದ್ಯೇಶ್ವರರ ದಕ್ಷಿಣ ಭಾಗದಲ್ಲಿ ವಿರಾಜಿಸುತ್ತಿರುವುದು. ವಾಸುಕೀಶ್ವರರ ದರ್ಶನಕ್ಕೆ ಶ್ರಾವಣ ಶುದ್ಧ ಪಂಚಮಿ ದಿವಸವು ಶ್ರೇಷ್ಠವಾಗಿರುತ್ತದೆ. ಹಿಂದೆ ಎಲ್ಲ ಹೇಳ್ತಾ ಇದ್ರು, ಇದೆಲ್ಲ ಮಳೆ ಬಂದರೆ ಮರಳು ಮುಚ್ಕೊಂಡು ಮುಚ್ಕೊಂಡು ಹೋಗುತ್ತೆ ದೇವಸ್ಥಾನಗಳು. ನಾವು ಒಂದ್ಸರಿ ಹೋಗಿದ್ವಿ, ರೇವಂತ್ ಏನು 4 ಇಯರ್ಸ್ ಇದ್ನೇನೋ, ಒಂದು 15 ಇಯರ್ಸ್ ಬ್ಯಾಕು ನಮ್ಮ ಮಮ್ಮಿಯವರೆಲ್ಲ. ಆವಾಗ ಇದು ಪಾತಾಳದಿಂದನೇ ಉದ್ಭವ ಆಗಿರೋದು ಅಂತಲೇ ಹೇಳ್ತಾರೆ. ಆ್ಯಂಡ್ ಮುಚ್ಚಲ್ಲ ಯಾವುದಕ್ಕೂ, ಸುಮ್ಮನೆ ಜನಗಳು ಹೇಳೋದು, ಪೇಪರಲ್ಲಿ ಟಿವಿಯಲ್ಲಿ ಬರೆಯೋದು ಅಂತ ಪೂಜಾರಿ ಹೇಳಿದ್ರಪ್ಪ. ಯಾವುದನ್ನು ನಂಬೋದು ಯಾವುದನ್ನು ಬಿಡೋದು ಅನ್ನೋದೇ ಗೊತ್ತಾಗಲ್ಲ. ಅದೇ ಪಾತಾಳೇಶ್ವರ ಮುಳುಗೋಗುತ್ತೆ, ಎರಡು ದೇವಸ್ಥಾನಗಳು ಈ ಥರ ಕೆಳಗಡೆ ಇರೋ ದೇವಸ್ಥಾನಗಳು ಮುಚ್ಚೋಗುತ್ತೆ ಮಳೆ ಬಂದಾಗ ಅಂತ ಹೇಳ್ತಾರೆ. ಅಷ್ಟು ಕ್ಲಿಯರಾಗಿ ಯಾರಿಗೂ ಗೊತ್ತಿಲ್ಲ ಅಂತ ಅನಿಸತ್ತೆ.
ಅವರು ಚೇಂಜ್ ಎಲ್ಲ ಇಟ್ಕೊಂಡು ಸದ್ಯ ಗೂಗಲ್ ಪೇ ಇಟ್ಕೊಂಡಿಲ್ವಲ್ಲ ಅವರು.
ಇದೆಯಾ? ಸ್ಕ್ಯಾನ್ ಇದ್ರೆ ಹಾಕ್ಬಿಡ್ತೀನಿ.
ಇಲ್ಲ ಸ್ವಾಮಿ.
ಏ, ಅವ್ರ ಹತ್ರ ಯಾವ ಮೊಬೈಲ್ ಇರುತ್ತಪ್ಪ.
ಇನ್ನು ಇಟ್ಕೊಳ್ಳಪ್ಪ ಸ್ವಾಮಿ, ನಿಮಗೆ ಒಳ್ಳೇದಾಗ್ಲಪ್ಪ, 100 ವರ್ಷ ಬಾಳಪ್ಪ. ಇಷ್ಟು ಕೊಡಿ ಅಂದರೆ ಕೊಡ್ತೀನಿ ಸ್ವಾಮಿ,
ಬೇಡ ಬಿಡಿ ಸಾಕು,
ನೀವು ಕೊಡಿ ಅಂದರೆ ಕೊಡ್ತೀನಿ,
ಸಾಕಾ?
ಬಾಪ ಸಾಕು.
ಒಳ್ಳೇದಾಗಲಿ ಸ್ವಾಮಿ,
ಅಲ್ಲ, ಅವರು ನಾನು ಎಷ್ಟು ಚೇಂಜ್ ಕೊಡಲಿ ನಿಮಗೆ ಅಂತ ಕೇಳ್ತಿದ್ದಾರೆ, ಸಾಕು ಬನ್ನಿ.
ಅಲ್ಲಲ್ಲ, ಇನ್ನೊಂದು 10 ಹತ್ತಾದರೆ 40.
ಕೊಡ್ತೀನಿ ಸ್ವಾಮಿ, ಕೊಡ್ತೀನಿ.
ಏ ಬಿಡಪ್ಪ ಅತ್ಲಾಗಿ,
ಅಲ್ಲ, 50 ಕೊಡೋಣ ಅಂದ್ಕೊಂಡೆ. 50 ಅಲ್ಲಿ ದೇವ್ರಿಗೆಲ್ಲ ಇದು ಮಾಡೋಕ್ಕೂ ಆಗುತ್ತೆ. ಇನ್ನು ಹತ್ತಿದ್ರೆ ಕೊಡಮ್ಮ ಸಾಕು.
ಬೇರೆಯವ್ರಿಗೂ ಕೊಡೋಕ್ಕಾಗತ್ತೆ ಇಸ್ಕು.
ಹಾಂ,
ಮಕ್ಳಿಗೆ ಒಳ್ಳೇದಾಗಲಿ ಅಂತೇಳಿ, ಮಕ್ಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ಸಾಕು.
ಲಕ್ಷ್ಮಿ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಅದು ಹೇಳಿದಕ್ಕೆ ನಮ್ಮ ವಾಪಸ್ ಬಂದು ಕೊಟ್ಟಿದ್ದು.
ಕೇಳ್ಕೊಂಡು ಹೋಗಿ.
ಹಾಂ, ಆಗತ್ತೆ ಬಾಮ್ಮ.
ಹಾಂ ಸರಿ ಅಜ್ಜಿ, ಸರಿ ಸರಿ ಸರಿ. ಇದ್ದಂಗಿದ್ದೀನಿ ಮ್ಯಾನ್, ಬಟ್ ಲಕ್ಷ್ಮಿ ನೀನು, ನಾನು ಮಹಾ. ಏಯ್ ಮಹಾಲಕ್ಷ್ಮಿ ಅಂತೆ.
ಹ್ಞೂ,
ಮಹಾಲಕ್ಷ್ಮ ಇದ್ದರೆ ಮಹಾಲಕ್ಷ್ಮಿ, ಇಲ್ಲ ಅಂದರೆ ಲಕ್ಷ್ಮಿನೇ ಇಲ್ಲ, ಏನೂ ಇಲ್ಲ. ಅಲ್ಲಿ ಹೋಗಿ ತಪ್ಪಾಗಿ 400 ರೂಪಾಯಿ ಕೊಟ್ಟಿಯಲ್ಲ ಮ್ಯಾನ್.
300 ರೂಪಾಯಿ
Cheese is a cheater.
ಅಲ್ಲ, ಇಲ್ಲ ಬರ್ಬೇಕಾ?
ಬೇಡ ಬೇಡ ಇರು.
ಮರಳೆ ಬಾ, ಬಂದ್ಬಿಡ್ತೀನಿ ಅಷ್ಟೊಂದು
ಬಿಡಿ ಬೇಡ. ಓ, ಈ ಕಡೆ ಆ ಕಡೆಯಿಂದ ಹೋಗ್ಬೇಕು.
ಏ, ಹಿಂಗೆ ಹೋಗ್ಬೇಕು.
ಫೋರ್ತ್ ಒನ್ ಬಂದು ಮರಳೇಶ್ವರ. ಯಾವ ಪೂಜಾ ಪ್ರಭಾವದಿಂದ ಬ್ರಹ್ಮದೇವರು ವಿವಾಹಿತರಾದರೋ ಅಂತಹ ಶಿವಲಿಂಗಕ್ಕೆ ಸಂಕೇತೇಶ್ವರ ಮರಳೇಶ್ವರನೆಂದು ಹೆಸರು. ವೈದ್ಯೇಶ್ವರರ ಪಶ್ಚಿಮ ಭಾಗದಲ್ಲಿ ಸೈಕತೇಶ್ವರರು ವಿರಾಜಮಾನರಾಗಿರುವರು. ಸೈಕತೇಶ್ವರರ ದರ್ಶನಕ್ಕೆ ಮಾಘ ಬಹುಳ ಚತುರ್ದಶಿಯ ದಿವಸವು ಪ್ರಶಸ್ತವಾಗಿರುತ್ತದೆ. ಇದನ್ನು ಕೂಡ ಉದ್ಭವಲಿಂಗ ಅಂತಲೇ ಹೇಳ್ತಾರೆ. ಅದಾದಮೇಲೆ ಕೆಳಗಡೆ ಬಂದರೆ ಚಾಮುಂಡೇಶ್ವರಿ ಅಂತ, ಸಾರಿ ಚಾಮುಂಡೇಶ್ವರಿ ಅಲ್ಲ, ಚೌಡೇಶ್ವರಿ.
ಕೂಡ ಇದೆ.
ಪಂಚಲಿಂಗ ಯಾತ್ರಾ ಕಾಲದಲ್ಲಿ ಪ್ರಪ್ರಥಮ ಪೂಜನೀಯಾಳದ ಶ್ರೀ ಚೌಡೇಶ್ವರಿ ದೇವರಿಯವ್ರನ್ನ ಅಲ್ಲಿ ಇದು ಮಾಡಿದ್ದಾರೆ, ಪೂಜೆ ಇದು ಮಾಡ್ತಾರೆ. ಜ್ವಾಲಾ ಕಿರೀಟ ಧರಿಸಿ ಮುಕ್ಕಣ್ಣಿನವಳಾಗಿ ಪದತಳದಿ ದಿಕ್ಕರಸ ಮೆಟ್ಟಿ ಕುಂಭಸ್ಥನಿಯಾಗಿ ಶೋಭಿಸುತ್ತಾ ಮಾಂಗಲ್ಯ ಲಂಕೃತಳಾಗಿ ಸುಮಂಗಲವನ್ನುಂಟು ಮಾಡುವವಳಾಗಿ ಶೂಲಕಂಠ ಪ್ರಳಯಾಗ್ನಿ ಗುರಾಣಿ ಕಪಾಲಗಳ ಎಡಭಾಗದ ಹಸ್ತಗಳಲ್ಲಿ ಹಿಡಿದು ತ್ರಿಶೂಲ ಖಡ್ಗ ಕಟಾರಿ ಪರಶುಗಳ ಬಲಗೈಗಳಲ್ಲಿ ಹೊಂದಿ ರುಂಡಮಾಲೆ ಧರಿಸಿ ವೀರಾಸನದಿ ಮಂಡಿಸಿ ಸಿಂಹಕಂಟಕಿಯವಳಾಗಿ ರಕ್ಕಸನ ಶವವ ಓಲೆಯಾಗಿ ಧರಿಸಿಹ ಶ್ರೀ ಚೌಡೇಶ್ವರಿಯೇ ಎನ್ನ ಪೊರೆ. ಲಾಸ್ಟಿಗೆ ನಾವು ಬಂದಿದ್ದೆ ಕೀರ್ತಿ ನಾರಾಯಣ ಸ್ವಾಮಿ ಅಂತ ಹೇಳ್ತಾರೆ ಆ ದೇವಸ್ಥಾನಕ್ಕೆ. ಸೊ ಇದನ್ನೆಲ್ಲ ನೋಡಿದ್ರೆ ಹಳೆ ಕಾಲದಲ್ಲಿ ಇಷ್ಟು ಬಿಲ್ಡ್ ಮಾಡಿದ್ದಾರೆ, ಈಗೆಲ್ಲ ಯಾಕೆ ಈ ಥರ ಬಿಲ್ಡೇ ಮಾಡಲ್ಲ ಎಲ್ಲೂ ಅಂತ ಅನಿಸುತ್ತೆ. ಒಂಥರ ಏನೋ ಒಂಥರ ಎಲ್ಲ ಕಲ್ಲಿಂದನೇ ಎಷ್ಟು ದೊಡ್ಡ ದೊಡ್ಡದಾಗಿ ಇದು ಮಾಡಿದ್ದಾರೆ. ನನ್ನ ಮಗಳಿಗೆ
ಹೋಗ್ತೀಯಾ?
ಏಯ್, ಕಾಲು ಚುಚ್ಚು, ಮುಳ್ಳು ಚುಚ್ಚುತ್ತದು. ಬಾ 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 ಬಾ, ಬಂತು ನೋಡು. ಬಾ ಇಲ್ಲಿ, ಬಾ ಇಲ್ಲಿ ಅಮ್ಮ, ಇಲ್ಲಿ.
ಹಿಂಗೆ ಹೋಗ್ತಿಲ್ಲ ಆ ಕಡೆ.
ಅಲ್ಲೇ ಹೀಗೆ ನಮಗೊಬ್ರು ಹೇಳಿದ್ರು, ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿ, ಕೀರ್ತಿನಾರಾಯಣ ಸ್ವಾಮಿ, ಇನ್ನೊಂದು 3 ದೇವರಿದೆ, ಅದನ್ನು ಕೂಡ ನೋಡಬೇಕು ಜೀವನದಲ್ಲಿ ಹುಟ್ಟಿದ ಮೇಲೆ ಅಂತ. ಇವಳು ಬೇರೆ ಕಿಯ ಪಿಯ ಕಿಯ ಪಿಯ ಅಂತ ಇದ್ಲು. ಅದು ಎರಡೇ ನನಗೆ ಗೊತ್ತಾಗಿದ್ದು ಹೆಸರು, ಅದಕ್ಕೆ ನಾನು ನಿಮ್ಗೆ ಹೇಳಿದೆ, ನೀವು ನೋಡಿ.
ಓ ಮ್ಯಾಮರಿ ಎಲ್ಲ ಇದೆ ಅಲ್ಲ ಕಂದ. ಕ್ಲಿಕ್ಕಮ್ಮ ಅಕ್ಕಳಿಕಮ್ಮ ಅಕ್ಕಳಿಕಮ್ಮ
ನೀಟಾಗತ್ತಾ?
ಬಾ ಕಂದ, ಕುಚ್ಚುಮಟ್ಟಿ ಕುಚ್ಚುಮಟ್ಟಿ ಬನ್ನಿ. ಅಯ್ಯೋ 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 ಅಯ್ಯೋ, ನೀನು ಯಾಕೆ ಆ ಕಡೆಗೆ ಹೋದೆ? ಬಾ ಬಾ, ಹ್ಞೂ, ಗೆಟಪ್. ಐಸಾ ಐಚ ಐಚ.
ಅದೆಲ್ಲ ಮುಗಿಸ್ಕೊಂಬರೋಷ್ಟರೊಳಗೆ 5 o'clock ಆಯಿತು. ಬೆಳಗ್ಗೆ ಎಲ್ಲಿ ತಿಂಡಿ ತಿಂದಿದ್ವಿ, ಮೇ ಬಿ ಕನಕಪುರ ಅನಿಸುತ್ತೆ. ಅಲ್ಲೇ ಬಂದು ಮತ್ತೆ ಸ್ನ್ಯಾಕ್ಸಿಗೆ ನಿಲ್ಲಿಸಿದ್ವಿ. ಮಂಗಳೂರು ಬಂದು ತೊಗೊಂಡ್ವಿ, ಆಮೇಲೆ ಮತ್ತೆ ಮದ್ದೂರು ವಡೆ ತೊಗೊಂಡ್ವಿ. ಸ್ನ್ಯಾಕ್ಸ್ ಅಲ್ವಾ, ಅದಕ್ಕೆ ಕಾಫಿ ತೊಗೊಂಡು ಕುಡ್ಕೊಂಡು
ಎಲ್ಲ
ಹ್ಞೂ ಅನ್ನಕ್ಕೆ.
ಹಾಂ.
ಕೇಳ.
ಏನು? ಏಯ್.
ಇಲ್ಲಿ ಹೆಂಗ್ ಬರ್ತಾಳೆ ನೋಡಿ, ಬೇಕಾದ್ರೆ ವಿಡಿಯೋ ತೆಗ್ದು ನೋಡಿ.
ಏನೋ ಬಿಟ್ಟಾಡು.
ಗು.
ಆಟ ಮಾಡಬೇಕು, ಅತಿಯಾಗಿ ಮಾಡಿದ್ರೆ ಅಲ್ಲೆಲ್ಲ ಹೊಟ್ಟೆೊಳಗೆ ಹೋಗ್ತವೆ.
ನಾನು ಏನು ತಿಂದ್ರು ಬೇಕಲ್ವಾ ನಿಂಗೆ? ಅವ್ಯ.
ಹ್ಞೂ, ತಗೊಳ್ಳೋಣ.
ಅಮ್ಮ, ಅಮ್ಮ, ನಿಮ್ಮ ಅಮ್ಮ ಹೆಸರೇನು? ಹೆಸರೇನು?
ಗೊತ್ತಿಲ್ಲ.
ಅವ್ಯ.
ಅಮ್ಮ, ನೀನು ಬೆಳಗ್ಗೆ ಏನು ನೋಡಿದೆ? ಬೆಳಗ್ಗೆ ಏನು ನೋಡಿದೆ ನೀನು?
ಅಮ್ಮ, ಮಂಕಿ ನೋಡಿದ್ಯಾ ಅಲ್ಲಿ ನೀನು? ಅಮ್ಮ, ಏನು ನೋಡಿದೆ ನೀನಲ್ಲಿ? ಸ್ನ್ಯಾಕ್ಸ್ ತಿನ್ಕೊಂಡಲ್ಲೇ ಆರಾಮಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದ್ವಿ. ವಾಶ್ರೂಮ್ಗೆಲ್ಲ ಅವಳು ಡೈಪರೆಲ್ಲ ಚೇಂಜ್ ಮಾಡಬೇಕಿರ್ತಲ್ಲ ಟೈಮ್ ಟು ಟೈಮು. ಎಷ್ಟು ಕೋಪ ಕಲ್ತಿದ್ದಾಳೆ ಗೊತ್ತಾ ಈ ನಡುವೆ, ಬಿಡಿಸ್ಕೋತಾಳೆ ನನ್ನ ಕೆಲಸ ಸರಿಯಾಗಿ ಹಿಂಗೆ ಕೋಪ ಮಾಡ್ತಿದ್ರೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thanks for watching my videos. Love you all. Bye, take care.